Hello friends, good morning. ಇವತ್ತು ನೋಡಿ ಮನೆ ಸುತ್ತಲೂ ಫುಲ್ಲು ಮಂಜು ಕವಿದಿತ್ತು. ಈ ಥರ ಬಂದು ತುಂಬ ದಿವಸ ಆಗಿತ್ತು. ವಿಂಟರ್ ಸೀಸನ್ ಸ್ಟಾರ್ಟ್ ಆಗಿದ್ರೂ ಕೂಡ ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಜಾಸ್ತಿ ಮಂಜು ಅಂತ ಇವತ್ತೇ ಕಾಣಿಸ್ಕೊಂಡಿದ್ದು. ಸರಿ ಆಯಿತು, ವೀಡಿಯೋ ಕ್ಲಿಪ್ ಮಾಡ್ಕೊಂಡು ಬಿಡೋಣ ಅಂತ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ವಿಂಟರ್ ಸೀಸನ್ ಬಂದಾಗ ಭಯ ಪಡ್ತಾರೆ, ಮುಖ ಕೈ ಕಾಲೆಲ್ಲ ಒಡೆದೋಗುತ್ತೆ ಅಂತ. ಬಟ್ ಸ್ಕಿನ್ ಕೇರ್ ಕೂಡ ನೆಮ್ಮದಿಯಾಗಿ ಮಾಡಿಕೊಂಡ್ರೆ ಯಾವುದೇ ರೀತಿ ವಿಂಟರ್ ಸೀಸನಲ್ಲಿ ಕೂಡ ನಮಗೆ ತೊಂದರೆ ಆಗಲ್ಲ. ಹಾಗೆಯೇ ಇವತ್ತು ನಾನು ಏನು ಪ್ರಿಪೇರ್ ಮಾಡ್ತಿದ್ದೀನಿ ಅಂದರೆ ಮೊಳಕೆ ಕಾಳು ಸಾಂಬಾರು ಮಾಡಿಬಿಡೋಣ ಅಂತ. ಸೊ ಬೇಗ ಬೇಗ ಅದಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊಳಕೆ ಕಾಳು ಸಾಂಬಾರು ತುಂಬಾ ಒಳ್ಳೆಯದು, ನಮಗೆ ಕ್ಯಾಲ್ಶಿಯಂ ಚೆನ್ನಾಗಿ ಪ್ರೊವೈಡ್ ಆಗುತ್ತೆ, ಮತ್ತು ನಮಗೆ ಫೈಬರ್ ಚೆನ್ನಾಗಿ ಸಿಕ್ಕುತ್ತೆ. ಸೊ ಚೆನ್ನಾಗಿ ಮೊನ್ನೆ ದೇವನಹಳ್ಳಿಗೆ ಹೋದಾಗ ತಂದಿದ್ದೆ ಒಂದು ಕಡಲೆಕಾಳು ಮತ್ತು ಹುಳ್ಳಿಕಾಳು, ಹೆಸರು ಕಾಳು. ಇವತ್ತು ಕಡಲೆಕಾಳು ಮತ್ತು ಹುಳ್ಳಿಕಾಳು ಹಾಕಿ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಬಂದು ಹುಳಿ ಮಾಡ್ತಿಲ್ಲ, ನಾನ್ ವೆಜ್ ಚಿಕನ್ ಸಾಂಬಾರು ಮಾಡ್ತೀವಲ್ಲ ಆ ಥರ ನಾನು ರೆಡಿ ಮಾಡ್ತಿದ್ದೀನಿ. ಸೊ ಮೊಬೈಲಲ್ಲಿ ಯಾವುದಾದ್ರೂ ಒಂದು ಮೋಟಿವೇಶ್ನಲ್ ವೀಡಿಯೋ ಹಾಕ್ಕೊಂಡೆ ನಾನು ವೀಡಿಯೋಗಳು ಮಾಡೋದು. ಅಂದರೆ ವೀಡಿಯೋ ರೆಕಾರ್ಡ್ ಮಾಡುವಾಗ ಮತ್ತು ಅಡುಗೆ ಮಾಡುವಾಗ ಯಾವುದಾದ್ರೂ ಯೂಸ್ಫುಲ್ ಆಗಿರುವಂಥ ವೀಡಿಯೋಗಳು ಮೊಬೈಲಲ್ಲಿ ಪ್ಲೇ ಆಗ್ತಾ ಇರುತ್ತೆ. ಯಾಕಂದರೆ ನನಗೇನೋ ಖಾಲಿ ಖಾಲಿ ಅನ್ನಿಸ್ತಾ ಇರುತ್ತೆ ಮನಸ್ಸು. ಸೊ ಒಂಚೂರು ಏನೋ ತಿಳ್ಕೊಂಡಂಗಿರುತ್ತೆ, ಲರ್ನಿಂಗ್ ಆಗುತ್ತೆ ಅಂತ ಯಾವುದಾದ್ರೂ ಒಂದು ಒಳ್ಳೆ ವಿಷಯ, ಸೊ ಸೆಲ್ಫ್ ಡಿಸಿಪ್ಲಿನ್ ಆಗಿರ್ಬೋದು, ಮೋಟಿವೇಟ್ ಮೋಟಿವೇಟ್ ಮಾಡೋ ಥರನೋ, ಒಂದು ವಿಮೆನ್ ಎಂಪವರ್ಫುಲ್ ಆಗಿರುವಂಥದ್ದು, ಯಾವುದೋ ಒಂದು business ideas, money saving tips, ಇಂಥವೆಲ್ಲನೂ ಯೂಟ್ಯೂಬಲ್ಲಿ ಸುಮಾರು ವೀಡಿಯೋಸ್ ಸಿಗುತ್ತೆ ಡಿಫ್ರೆಂಟ್ ಆಫ್ ಲ್ಯಾಂಗ್ವೇಜಸಲ್ಲಿ. ನಮಗೆ ನಮ್ಗೆ ಯಾವ್ದು ಕಂಫರ್ಟಬಲೋ ಆ ಲ್ಯಾಂಗ್ವೇಜಲ್ಲಿ ಆನ್ ಮಾಡಿಬಿಟ್ಟು ಕೇಳ್ಕೊಂಡು ಕೆಲಸ ಮಾಡಿದ್ರೆ ನನಗೆ ನಿಜವಾಗ್ಲೂ ಅಷ್ಟು ಬ್ರಿಸ್ಕಾಗಿರುತ್ತೆ. ಕೆಲಸ ಆದಂಗೆ ಗೊತ್ತಿರಲ್ಲ. ಹಿಂದೆ ತಿರುಗಿ ನೋಡಿದ ತಕ್ಷಣ ಪಾತ್ರೆನೂ ತೊಳೆದ್ಬಿಟ್ಟಿದ್ದೀವಿ, ಅಡುಗೆನೂ ಮಾಡಿಬಿಟ್ಟಿದ್ದೀವಲ್ಲ ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಸೊ ನನಗೆ ಒಂಥರ ಆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಯಾರ್ಯಾರು ಈ ಥರ ಎಲ್ಲನೂ ಅಡುಗೆ ಮನೇಲಿರುವಾಗ ವೀಡಿಯೋಸ್ ನೋಡಿಕೊಂಡೋ ಇಲ್ಲ ಸಾಂಗ್ಸ್ ಕೇಳ್ಕೊಂಡೋ ಯೂಸ್ಫುಲ್ ಕಂಟೆಂಟ್ ನೋಡಿಕೊಂಡೋ ಅಡುಗೆ ಮಾಡ್ತೀರಾ, ವೀಡಿಯೋ ಮಾಡಿ ಅಂದರೆ ವೀಡಿಯೋಗಳು ನೋಡಿಕೊಂಡು ಯೂಸ್ಫುಲ್ ಕಂಟೆಂಟ್ನ ತಿಳ್ಕೊತೀರಾ ಅಂತ ನನಗೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಯಾಕಂದರೆ ನಾನು ಒಬ್ಬಳೇನ ಈ ಥರ ಇಲ್ಲ ಎಲ್ಲರೂ ಅನ್ನೋದು ಗೊತ್ತಿಲ್ಲ, ಸೊ ಅದಕ್ಕೋಸ್ಕರ ಕೇಳ್ತಿದ್ದೀನಿ. ಹಾಗೆ ಕಾಳನ್ನ ಬೇಯಿಸೋದಕ್ಕೆ ಹಾಕಿಬಿಟ್ಟು ಈರುಳ್ಳಿ ಒಗ್ಗರಣೆ ಕೊಟ್ಟು ಬೇಯಿಸೋದಕ್ಕೆ ಹಾಕಿದೆ ನಾನು. ಹಾಗೆಯೇ ತರಕಾರಿ ಬಂದು ಸಾಂಬಾರಿಗೆ ನಾನು ಸ್ವಲ್ಪ ಬೀನ್ಸ್ ಮತ್ತು ಆಲೂಗಡ್ಡೆ ಎತ್ಕೊಂಡಿದ್ದೀನಿ, ಸಾಕು, ಜಾಸ್ತಿ ತರಕಾರಿ ಬೇಡ ಅಂತ. ಸೊ ಅದಕ್ಕೆ ಐಟಮ್ಸ್ ಬಂದು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಕೊಬ್ಬರಿ. ಕೊಬ್ಬರಿ ತುರಿಬಿಟ್ಟಿದ್ದೆ ಹಬ್ಬಕ್ಕೆ, ತುಂಬ ಕೊಬ್ಬರಿ ಮನೆಯವರು ದೇವಸ್ಥಾನಕ್ಕೆ ಪೂಜೆಗೆ ಅಂತ ಒಡಿಸಿದ್ರು. ಯಾಕೆ ವೇಸ್ಟ್ ಮಾಡಬೇಕು ಅಂತ ಒಂದು ಎರಡು ದಿವಸ ಬಿಸಿಲಲ್ಲಿಟ್ಟು ಆಮೇಲೆ ಅದನ್ನು ಚೆನ್ನಾಗಿ ತಿರುವಿಟ್ಕೊಂಡಿದ್ದೀನಿ. ಫ್ರೀಸರಲ್ಲಿಟ್ಟರೆ ನಾಲ್ಕು ತಿಂಗಳು ನಮಗೆ ಕೊಬ್ಬರಿ ಅವಶ್ಯಕತೆ, ತುರುವೋಕೆ ಅವಶ್ಯಕತೆ ನಮಗಿರೋದಿಲ್ಲ ಕೊಬ್ಬರಿಗೆ. ಸೊ ತುರಿವಿಟ್ಕೊಂಡ್ರೆ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಏರ್ಟೈಟ್ ಕಂಟೈನರಲ್ಲಿ ಚೆನ್ನಾಗಿ ನಮಗೆ ಮೂರು ತಿಂಗಳು ನಾಲ್ಕು ತಿಂಗಳಾದರೂ ಯೂಸ್ ಮಾಡ್ಬೋದು. ಸೊ ಈರುಳ್ಳಿ ಮತ್ತು ಟೊಮ್ಯಾಟೊ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಚಕ್ಕೆ ಲವಂಗ ಇದೆಲ್ಲನೂ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ.
ಸೇಮ್ ನಾನು ಇದೇ ಥರ ಪ್ರೊಸೀಜರಲ್ಲೇ ಮೊಳಕೆ ಕಾಳು ಸಾಂಬಾರು ಇಂಥವೆಲ್ಲ ಮಾಡೋದು. ಟೇಸ್ಟ್ ಬಂದು ತುಂಬ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಇವೆಲ್ಲನೂ ಚೆನ್ನಾಗಿ ಬೆಂದ್ಕೋಬೇಕು, ಇಲ್ಲಾಂದರೆ ಹಸೆ ವಾಸನೆ ಹೊಡಿತಾ ಇರುತ್ತೆ. ಮತ್ತು ಕರಿಬೇವಿನ ಸೊಪ್ಪು ಕೂಡ ತೊಳೆದು ಹಾಕ್ಕೋತಾ ಇದ್ದೀನಿ. ಟೊಮೆಟೊ ಒಂದು ಇಲ್ಲ ಚಿಕ್ಕದಾದರೆ ಎರಡು ಹಾಕ್ಕೋಬೇಕು, ಇಲ್ಲ ಅಂತಂದರೆ ಹುಳಿ ಜನ್ ಹುಳಿ ಬಂದುಬಿಡುತ್ತೆ ಜಾಸ್ತಿ ಟೊಮೆಟೊ ಹಾಕಿದ್ರೆ. ಸೊ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಂಡು ಒಂದು ಸ್ವಲ್ಪ ಅರಿಶಿಣ ಪುಡಿ ಮತ್ತು ಧನಿಯಾ ಪೌಡರ್ ನಾನು ಮನೇಲಿ ಪ್ರಿಪೇರ್ ಮಾಡಿರೋದು, ಅದನ್ನು ಒಂದೆರಡು ಸ್ಪೂನ್ ಹಾಕ್ಕೋತೀನಿ ಸಾಕು. ಸೊ ಮೊಳಕೆ ಕಾಳು ಸಾಂಬಾರು ಮನೆಯವ್ರಿಗೆ ತುಂಬ ಇಷ್ಟ. ನಾನು ಅದಕ್ಕೆ ಅವ್ರಿಗೆ ಮುದ್ದೆ ಮಾಡಿಕೊಟ್ಬಿಡ್ತೀನಿ ನೈಟ್ಗೆ ಇಲ್ಲ ಮಧ್ಯಾಹ್ನಕ್ಕೆ. ಸೊ ಅವಾಗ ಅವರು ತುಂಬ ಖುಷಿಪಟ್ಟು ತಿಂತಾರೆ. ಮೊಳಕೆ ಕಾಳು ಸಾಂಬಾರು ತುಂಬ ಒಳ್ಳೆಯದು, ತಂಪು ಕೂಡ. ಹೊರಗಡೆ ಕೆಲ್ಸ ತುಂಬ ಕಷ್ಟಪಡುವಂಥವ್ರಿಗೆ ಈ ಮೊಳಕೆ ಕಾಳು ಸಾಂಬಾರು ಕೊಡುವಾಗ ಸ್ಟ್ರೆಂತ್ಫುಲ್ಲಾಗಿರುತ್ತೆ ಅವ್ರಿಗೆ. ಸೊ ನಮ್ಮ ಮನೆಯವರು ಒಂದು ಸ್ವಲ್ಪ ಹೊರಗಡೆ ಜಾಸ್ತಿ ಓಡಾಡ್ತಾರೆ, ಹಾಗಾಗಿ ನಾನು ಆಗಾಗ ಕಾಳಿನ ಸಾಂಬಾರು, ಬಸ್ಸಾರು, ಮುದ್ದೆ, ನಮ್ಮ ಮನೇಲಿ ಯಾವಾಗಲೂ ಮುದ್ದೆ, ವಾರಕ್ಕೊಂದು ಐದು ದಿವಸ ಆದರೂ ಮುದ್ದೆ ಇರುತ್ತೆ. ನಾನು ಕೂಡ ಈ ನಡುವೆ ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಕೊಬ್ಬರಿನೂ ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಈ ಟೈಪಲ್ಲಿ ಒಂದ್ಸಲಿ ಮಾಡಿ. ನಾನು ತುಂಬ ಹೋಟ್ಲಲ್ಲಿ ತಿಂದಿದ್ದೀನಿ, ಹುಳಿ ಇಟ್ಟು ಮಾಡಿರ್ತಾರೆ, ಅಷ್ಟೊಂದು ಟೇಸ್ಟ್ ಅಂತ ಅನ್ಸಲ್ಲ, ಒಂಥರ ಎಗ್ಟು ಹೊಡೆದಂಗಾಗುತ್ತೆ, ತಿನ್ನೋಕ್ಕೆ ಅಷ್ಟೊಂದು ಖುಷಿ ಕೊಡಲ್ಲ. ಬಟ್ ನಾವು ಈ ರೀತಿ ಮಾಡುವಾಗ ನಾನ್ ವೆಜ್ ಫ್ಲೇವರ್ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಪೌಡರ್ ಇದು ನಾನೇ ಮನೇಲಿ ಪ್ರಿಪೇರ್ ಮಾಡಿರುವಂಥ ನಾನ್ ವೆಜ್ ಪೌಡರ್. ವೀಡಿಯೋಸ್ ಇದೆ ಚಾನಲಲ್ಲಿ, ನೀವು ಚೆಕ್ ಮಾಡಿದ್ರೆ ಸಿಗುತ್ತೆ. ಸೂಪರ್ ಕ್ವಾ ಸೂಪರಾಗಿರುತ್ತೆ ಟೇಸ್ಟು. ಸೊ ಒಳ್ಳೆ ಕ್ವಾಂಟಿಟಿ ಯಾವ ರೀತಿ ಹಾಕ್ಕೊಂಡು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಿ. ವೀಡಿಯೋಸ್ ಬೇಕಾದರೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಈಗ ಕಾಳು ಮತ್ತು ತರಕಾರಿ ಎರಡೂ ಬೆಂದ್ಕೊಂಡಿದೆ. ಈಗ ಮಸಾಲೆ ಆ್ಯಡ್ ಮಾಡಿಬಿಟ್ಟು ಉಪ್ಪು, ಖಾರ ಮತ್ತು ನೀರು, ಎಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡಿ ತಟ್ಟೆ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ, ಕುದಿ ಬರೋವರೆಗೂ ಹೈ ಫ್ಲೇಮ್ ಇಡಬೇಕು. ಕುದಿ ಬಂದಕ್ಕಾದಮೇಲೆ ತಟ್ಟೆನ ಮುಚ್ಚಿ ನಾವು ಒಂದು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಕಾಳಿಗೆ ತರಕಾರಿಗೆಲ್ಲ ಮಸಾಲೆ ಚೆನ್ನಾಗಿ ಇಟ್ಕೊಂಡು ಸೂಪರಾಗಿ ಸಾಂಬಾರು ರೆಡಿ ಆಗುತ್ತೆ. ಸೊ ನೀರು ಸ್ವಲ್ಪ ಮಟ್ಟಿಗೆ ಹಾಕ್ಕೋತಿದ್ದೀನಿ, ಬೇಕು ಅಂದಾಗ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಜಾಸ್ತಿ ನೀರು ಹಾಕ್ಬಿಟ್ರೆ ಮೊಳಕೆ ಕಾಳು ಸಾಂಬಾರು ಟೇಸ್ಟೇ ಹಾಳಾಗುತ್ತೆ. ಒಂದು ಸ್ವಲ್ಪ ಗಟ್ಟಿ ಇರಬೇಕು ಚಿಕನ್ ಸಾಂಬಾರು ಥರ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಮೋಟಿವೇಟ್ ಟಿಪ್ಪು ಎಲ್ಲ ವಿಮೆನ್ಸ್ಗೂ, ಸ್ಪೆಷಲಾಗಿ ಹೌಸ್ ವೈಫ್ಸ್ಗೆ. ಯಾಕಂದರೆ ತುಂಬ ಜನ ಬಂದು ಹೊರಗಡೆ ಹೋಗಿ ಸಂಪಾದನೆ ಮಾಡಿ ಒಂಥರ ಕಷ್ಟಗಳನ್ನು ಅನುಭವಿಸಿದ್ರೆ, ಅದಕ್ಕಿಂತ ಹೆಚ್ಚಾಗಿ ಮನೇಲಿರುವಂಥ ಹೆಣ್ಮಕ್ಳು ತುಂಬ ಕಷ್ಟ ಅನುಭವಿಸ್ತಾರೆ. ಅಂದರೆ ಈಗ ಹೊರಗಡೆ ಹೋಗಿ ಸಂಪಾದನೆ ಅನ್ನೋ ಒಂದು ವಿಷಯ ನಡೆಯುತ್ತೆ. ಸೊ ಸಂಪಾದನೆ ಅನ್ನೋದು ನಡೆಯುವಾಗ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಸೊ ಕಷ್ಟ ಆದರೂ ಕೂಡ ಎರಡು ಮೂರು ಬಸ್ ಎಕ್ಕಿ ಇಳಿದು ನಾವು ಕೆಲಸಗಳಿಗೆ ಹೋಗ್ತೀವಿ ಅನ್ನೋರು ಕೂಡ ತಿಂಗಳಾದರೆ ತಿಂಗಳ ಕೊನೆಯಲ್ಲಿ ಒಂದೊಳ್ಳೆ ಸಂಬಳನ ಪಡ್ಕೊಂಡು ಒಂಥರ ಆತ್ಮವಿಶ್ವಾಸದಿಂದ ಬದುಕೋದಕ್ಕೆ ಅದು ನಾಂದಿ ಆಗುತ್ತೆ, ಕರೆಕ್ಟಾ?
ಬೆಳಗ್ಗೆ ಐದು ಗಂಟೆಗೆ ಎದ್ದು ಮನೆ ಕೆಲಸ ಮುಗಿಸಿ ಮಕ್ಕಳನ್ನು ನೋಡಿ ಹಸ್ಬೆಂಡ್ಗೂ ಏನೇನು ಬೇಕೋ ಮಾಡಿಟ್ಟು ಹೊರಗೋಗಿ ಸಂಪಾದನೆ ಮಾಡ್ಕೊಂಡು ಮನೆಗೆ ಬರುವಾಗ ಒಂದು satisfaction end of the day ಇರುತ್ತೆ. ಮತ್ತು ಮನೆಗೆ ಬಂದಮೇಲೆ ಕೂಡ ಕೆಲಸಗಳು ಮಾಡಿಕೊಂಡು ಆರಾಮಾಗಿ ಮಲ್ಕೊಳ್ತಾರೆ. ಸ್ಟ್ರಗಲ್ಸ್ ಇರ್ಬೋದು, ಟೆನ್ಷನ್ ಇರ್ಬೋದು, ಬಟ್ ಒಂಥರ ಆತ್ಮಸ್ಥೈರ್ಯ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಆದರೆ ಮನೇಲಿರುವಂತಹ ವಿಮೆನ್ಸ್ಗೆ ಏನಾಗುತ್ತೆ ಅಂದರೆ, ಬರೀ ಮನೆ ಕೆಲಸ ಮಾಡಿ ಕೆಲವೊಂದು ಚುಚ್ಚು ಮಾತುಗಳನ್ನು ಅನುಭವಿಸೋದು ತುಂಬ ಕಷ್ಟ ಕೊಡುತ್ತೆ ಅಲ್ವಾ? ಸೊ ಅಂಥವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಧೈರ್ಯವಾಗಿರಿ, ನಿಮಗೆ ಅಂತ ಒಂದು ಒಳ್ಳೆ ಕಾಲ ಬರುತ್ತೆ, ಅದಕ್ಕೆ ಅಂತ ತುಂಬ ಕುಗ್ಗೋಗಬೇಡಿ. ಯಾವುದಾದ್ರೂ ಒಂದು ಟ್ಯಾಲೆಂಟ್ ನಿಮ್ಮ ಹತ್ರ ಇದ್ದೇ ಇರುತ್ತೆ. ದೇವರು ಎಲ್ಲ ಮನುಷ್ಯನಿಗೂ ಒಂದು ಟ್ಯಾಲೆಂಟನ್ನು ಕೊಟ್ಟಿರ್ತಾನೆ. ಅದನ್ನು ಉಪಯೋಗ ಪಡ್ಕೊಂಡು ಹೇಗೆ ಉದ್ಧಾರ ಆಗಬೇಕು, ಇನ್ನೊಬ್ಬರ ಬಾಯಿ ಮಾತಿಗೆ ಹೇಗೆ ನಿಲ್ಲದೆ ನಮ್ಮ ಜೀವಿತವನ್ನು ನಾವು ನೋಡಬೇಕು, ನಮ್ಮ ಒಂದು ಹ್ಯಾಪಿನೆಸ್ನ ಹೇಗೆ ಹುಡ್ಕೋದು ಅನ್ನೋದ್ರ ಬಗ್ಗೆ ಗಮನ ಕೊಡಿ. ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಜಾಸ್ತಿ ಅಳಬೇಡಿ. ದೇವ್ರ ಹತ್ರ ನಿಮ್ಮ ಪ್ರಾರ್ಥನೆಗಳನ್ನು ಇಡಿ, ಕೋರಿಕೆಗಳನ್ನು ಇಡಿ. ಇರೋ ಜಾಗದಲ್ಲೇ ಎದ್ದು ನಿಲ್ಲಬೇಕೇ ವಿನಃ ಬಿದ್ದೋಗಿದ್ದೀವಿ ಅಂತ ನಾವು ಕುಗ್ಗಬಾರ್ದು. ಎಲ್ಲಿ ಬಿದ್ದಿದ್ದೀರೋ ಅಲ್ಲೇ ತಲೆ ಎತ್ತಿ ನಿಂತು ಅಲ್ಲೇ ಬದುಕಿ ತೋರಿಸ್ಬೇಕು. ಇದು ಹೆಣ್ಮಕ್ಳಿಗೆ ಒಂದು ದೊಡ್ಡ ಶಕ್ತಿ ದೇವ್ರು ಕೊಟ್ಟಿರೋದು. ಸೊ ಅದಕ್ಕೆ ಈ ವಿಷಯವನ್ನು ನಾನು ಆ್ಯಡ್ ಮಾಡಿದೆ. ಹಾಗೆಯೇ ಬಂದು ಚರ್ಚಿಗೆ ಹೋಗಿದ್ವಿ ಕ್ರಿಸ್ಮಸ್ ದಿವಸ. ಸೊ ನಾನು ಯಾವಾಗಲೂ ಅಷ್ಟೇ ಹೇಳ್ತಾ ಇರ್ತೀನಿ ವಿಡಿಯೋದಲ್ಲಿ ನಿಮಗೆ, ಕ್ರಿಸ್ಮಸ್ಗೆ ನಾನು ಹೋಗ್ತಾ ಇರ್ತೀನಿ. ಇದು ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಇದೆ, ವೆಂಕಟಾಲ ಅಂತ, ಯಲಹಂಕಾಗೆ ನಿಯರ್ ಬೈ ಇರುತ್ತೆ ಚರ್ಚು. ಇದು ಕ್ಯಾಥಲಿಕ್ ಚರ್ಚು. ಸೊ ಇಲ್ಲಿ ಬಂದು ನಾವು ಬಂದಿದ್ವಿ ಕ್ರಿಸ್ಮಸ್ಗೆ. ಸೊ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ಒಂಥರ ಸಮಾಧಾನ, ನೆಮ್ಮದಿ. ಒಳಗಡೆ ಬಂದು ಕೂತ್ರೆ ನಮಗಿನ್ನೇನು ಬೇರೆ ಥಾಟೇ ಬರಲ್ಲ, ಆ ರೀತಿ ಒಳಗಡೆ ಬಂದು ಅಟ್ಮಾಸ್ಫಿಯರ್ ಇದೆ. ತುಂಬ ಚೆನ್ನಾಗಿದೆ ವಾತಾವರಣ, ತುಂಬ ಚೆನ್ನಾಗಿ ಅನಿಸುತ್ತೆ, ಪಾಸಿಟಿವ್ ಆಗಿ ಅನಿಸುತ್ತೆ, ಒಂಥರ ಅಳಬೇಕು ಅನಿಸುತ್ತೆ. ಏನಾದರೂ ಸ್ಟ್ರೆಸ್ ಇದ್ದರೆ ದುಃಖಗಳನ್ನೆಲ್ಲ ದೇವ್ರ ಹತ್ರ ಬಾಚಿ ಹೇಳಬೇಕು ಅನಿಸುತ್ತೆ. ಸೊ ನನಗೆ ಅದೇ ಥರ ಫೀಲ್ ಆಯಿತು ಇಲ್ಲಿ ಹೋದಾಗ. ಹೋಗಿ ದೇವ್ರ ಹತ್ರ ಪಾಸಿಟಿವ್ ಆಗಿ ಒಂದು ಒಳ್ಳೆ ವಿಷಯವನ್ನು ಪ್ರಾರ್ಥನೆ ಮಾಡಿಕೊಂಡು ನಾನು ಹೊರಗಡೆ ಬಂದೆ. ಹಾಗೆಯೇ ಡೆಕ್ರೇಷನ್ಸ್ ಎಲ್ಲ ಸಿಂಪಲಾಗಿ ಮಾಡಿದರು ಈ ಸಲ, ತುಂಬ ಗ್ರ್ಯಾಂಡ್ ಆ ಥರ ಏನಿಲ್ಲ. ಯಾವಾಗಲೂ ವರ್ಷ ಮಾಡೋದನ್ನೇ ಅದನ್ನೇ ಚೆನ್ನಾಗಿ ಸಿಂಪಲಾಗಿ ಒಳಗಡೆ ಮಾಡಿಟ್ಟಿದ್ರು. ಸೊ ಅದನ್ನೆಲ್ಲ ನೋಡ್ಕೊಂಡು ಹಾಗೆ ವೀಡಿಯೋ ತೆಕ್ಕೊಂಡೆ ನಾನು. ಏನಂತಂದರೆ ಪ್ರೇಯರ್ಗೆ ಅಂತ ಹೋದಾಗ ವೀಡಿಯೋ ತೆಗೆಯೋದು ಅದೆಲ್ಲ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಕ್ರಿಸ್ಮಸ್ಗೆ ಹೋಗಿದ್ದೀವಲ್ಲ, ಇನ್ನು ಡೆಕ್ರೇಷನ್ಸ್ ಮೆಮೊರಿ ಬೇಕು, ವೀಡಿಯೋಸ್ಗೂ ಬೇಕಾಗುತ್ತೆ ಅಂತ ಹೇಳಿ ತೆಕ್ಕೊಂಡೆ ನಾನು. ಹಾಗೆ ಕ್ಯಾಂಡ್ಲು, ಒಂದು ಕ್ಯಾಂಡ್ಲು ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ಅಂಟಿಸಿದ್ವಿ. ಸೊ ಒಂದು ಒಳ್ಳೇದಾದರೆ ಸಾಕು ಅಲ್ವಾ, ಅದನ್ನು ನಾನು ಪ್ರಾರ್ಥನೆ ಮಾಡಿಕೊಂಡು ಹಾಗೆಯೇ ಅಂಟಿಸ್ದೆ. ಸೊ ಒಂದು ಕೋರಿಕೆ ಇದೆ, ಅದು ನೆರವೇರಬೇಕು, ಅದು ದೇವ್ರ ಹತ್ರ ಒಪ್ಪಿಸಿ ಬಂದಿದ್ದೀನಿ. ದೇವ್ರು ಅದನ್ನು ಅತಿ ಶೀಘ್ರದಲ್ಲೇ ನನಗೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಪ್ರೇಯರ್ ಮುಗಿಸ್ಕೊಂಡು ನಾವು, ಪ್ರೇಯರೆಲ್ಲ ಆಲ್ಮೋಸ್ಟ್ ಮುಗ್ದೋಗಿತ್ತು ಲೆವೆನ್ ತರ್ಟಿ ನಾವು ಹೋದಾಗ. ಸುಮ್ಮನೆ ಕೂತ್ಕೊಂಡು ಪ್ರೇಯರ್ ಮಾಡಿ ಜಸ್ಟ್ ಫೋಟೋಸ್ ಕ್ಲಿಕ್ ಮಾಡಿಕೊಂಡು ಮನೆಗೆ ಬಂದ್ವಿ ಅಷ್ಟೇ. ಈ ಸಲ ಕ್ರಿಸ್ಮಸ್ ಸೆಲೆಬ್ರೇಷನ್ ಎಲ್ಲ ತುಂಬ ಜೋರು ಆ ಥರನ ಏನೂ ಇಲ್ಲ. ಅಮ್ಮ ಕರೆದಿದ್ರು, ಅಮ್ಮ ಮನೆಗೆ ಊಟಕ್ಕೆ ಅಂತ ಹೋಗಿದ್ದೆ. ಅಮ್ಮ ಗೀ ರೈಸ್ ಮತ್ತು ಅಂದರೆ ಕೊಕೊನಟ್ ರೈಸ್ ಮತ್ತು ಚಿಕನ್ ಸಾಂಬಾರೆಲ್ಲ ಮಾಡಿದರು, ತಿನ್ಕೊಂಡು ಮನೆಗೆ ಬಂದುಬಿಟ್ವಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಸಿಂಪಲ್ಲಾಗಿ ಚೆನ್ನಾಗಿ ಅನಿಸಿರತ್ತೆ ಅನ್ಕೋತೀನಿ. ಹಾಗೆಯೇ ಅಲ್ಲಿ ತೆಕ್ಕೊಂಡಂಥ ಫೋಟೋ ಕ್ಲಿಪ್ಸ್ ಕೂಡ ನಾನು ನಿಮಗೆ ಕೊಡ್ತೀನಿ, ನೋಡಿ ಹೇಗಿದೆ ಅಂತ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.